December ನಾಲ್ಕರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪಾಲ್ಗೊಂಡಿದ್ದ ಹುಬ್ಬಳ್ಳಿಯ ಧರ್ಮಗುರುಗಳ ಸಮಾವೇಶದಲ್ಲಿ ಐಸಿಸ್ ನಂಟು ಹೊಂದಿದವರು ಯಾರೂ ಇರಲಿಲ್ಲ ಎಂದು ಹುಬ್ಬಳ್ಳಿಯ ಬಾಷಾಪೀರ ದರ್ಗಾದ ಧರ್ಮಗುರುಗಳಾದ ಸೈಯದ್ ತಾಜುದ್ದೀನ್ ಖಾದ್ರಿ ಸ್ಪಷ್ಟನೆ ನೀಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಮುಸ್ಲಿಂ ಧರ್ಮಗುರುಗಳ ಸಮಾವೇಶದಲ್ಲಿ ಐಸಿಸ್ ಉಗ್ರರ ಜತೆ ನಂಟು ಇದ್ದವರು ಭಾಗವಹಿಸಿರಲಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸುಖಾಸುಮ್ಮನೆ ಆರೋಪ ಮಾಡ್ತಿದ್ದಾರೆ ಎಂದು ತಿಳಿಸಿದರು. ಯತ್ನಾಳ್ ಅವರು ಉಗ್ರರ ಜೊತೆಗೆ ಸಂಪರ್ಕ ಇದ್ದವರು ಯಾರೆಂಬುದನ್ನು ಬಹಿರಂಗಪಡಿಸಲಿ, ನಾವು ಎಲ್ಲ ರೀತಿಯ ತನಿಖೆಗೆ ಸಿದ್ಧರಾಗಿದ್ದೇವೆ, ಸರಿಯಾದ ರೀತಿಯಲ್ಲಿ ತನಿಖೆ ಆಗಲಿ ಅಂತ ಸರ್ಕಾರಕ್ಕೆ ಮನವಿ ಮಾಡುತ್ತೇವೆಂದು ತಿಳಿಸಿದರು.
ಧರ್ಮಗುರು ಬಿಟ್ಟು ಬೇರೆ ಅವ್ರಿಗೆ ಯಾರು ಕರೆದಿಲ್ಲ. ಇದು ಯಾರು ಆಪಾದನೆ ಹಚ್ಚಾರ, I S I ಯಾರ್ದು ಲಿಂಕ್ ಇದೆ ಅಂತ ಹೇಳತ್ತಾರ, ಅವರು ಹೇಳಬೇಕು. ನಾವು ಹೆಂಗೆ ಹೇಳಕ್ಕೆ ಬರ್ತಿದ್ದಿದ್ದು? ನಾವು ಕರೆದಿದ್ದು ಮಠದ ಧರ್ಮಗುರುಗೆ. ನಮ್ಮ ಕಡೆ ಎಲ್ಲ ಡೀಟೇಲ್ಸ್ ಇದೆ. ಈಗ ಎಲ್ಲ ಚೀಫ್ ಮಿನಿಸ್ಟರ್ ಸಾಹೇಬರು ಆಗಂದ್ರೆ ಭಾಳ ಇನ್ಕ್ವೈರಿ ಆಗ್ತೈತಿ. ಸ್ಟೇಜ್ ಬಗ್ಗೆ ಇರಲಿ, ಅವ್ರು ಬರೋ ದಾರಿ ಇರಲಿ, ಅಲ್ಲಿ ಮಂದಿ ಏನು ಕೊಡ್ತಾರೆ ಎಲ್ಲ ಇಂಟೆಲಿಜೆನ್ಸ್ ಅವರು ಎಲ್ಲ ಚೆಕ್ ಮಾಡಿ, ಪೊಲೀಸವರು, ಎಸ್ ಪಿ ಸಾಹೇಬರು, ತಹಸೀಲ್ದಾರು, ಡಿ ಸಿ ಎಲ್ಲರೂ ಬಂದು ಅಲ್ಲೇ ಅಲ್ಲಿ ಪರೀಕ್ಷಣೆ ಮಾಡಿದ ಮೇಲೆ ಆಮೇಲೆ ಈ ಫಂಕ್ಷನ್ ಸ್ಟಾರ್ಟ್ ಆಗಿದೆ. ಅಂಥ ಯಾರು ಈ ಆಪಾದನೆ ಹಚ್ಚಿದಂದ್ರೆ ಅವರು ಹೇಳಬೇಕು ಇದು ಬಗ್ಗೆ. ನಾವು ಹೆಂಗೆ ಹೇಳೋಕ್ಕಾಗ್ತದೆ? ನಾವು ಕರೆದಿದ್ದು, ಇನ್ವೈಟ್ ಮಾಡಿದ್ದು ಸೂಫೀಸ್ಗೆ. ನಾವು ಬೇರೆ ಅವ್ರಿಗೆ ಯಾರು ಇನ್ವೈಟ್ ಮಾಡಿಲ್ಲ. ಅದರ ಮೇಲೆ ಕುಸುಮಾವತಿ ಅಲ್ಲಿ ಭಾಗದ ಮಾಜಿ ಶಾಸಕಿ ಅವರು ಕೂಡ ಬಂದಿದ್ದು. ಭಾಳ ಹಿಂದೂ ಮುಸಲ್ಮಾನ್ ಅಕ್ಕಪಕ್ಕ ಎಲ್ಲ ಪಾಳಿಗಿರಾಮ್ಲಿಂದ, ಛಬ್ಬಿ, ಬೆಳಗ ಬೆಳಗಲಿ, ನುಲ್ವಿ, ಅದರ್ಗುಂಚಿ, ಚಡೆವಾಡ, ಕುಂದಗೋಳ, ಸಂಶಿ ಎಲ್ಲ ಕಡೆಯಿಂದ ಹಿಂದೂ ಮುಸಲ್ಮಾನ್ ಎಲ್ಲರೂ ಬಂದಿದ್ದರು ಆ ಸಮಾವೇಶನಾಗ.
ಒಂದು ವೇಳೆ ಐಸಿಸ್ ಉಗ್ರರ ಜತೆಗೆ ನಂಟು ಇದ್ದಿದ್ದರೆ ಗುಪ್ತಚರ ಇಲಾಖೆಗೆ ಮಾಹಿತಿ ಇರಬೇಕಾಗಿತ್ತು. ಐಸಿಸ್ ಉಗ್ರರ ಜತೆಗೆ ಯಾರು ನಂಟು ಹೊಂದಿದ್ದಾರೆಂಬುದನ್ನು ಅವರೇ ಹೇಳಲಿ ಎಂದು ಸೈಯದ್ ತಾಜುದ್ದೀನ್ ಖಾದ್ರಿ ಸವಾಲು ಹಾಕಿದ್ದಾರೆ. Nine live news, Hubballi.